Hi friends, welcome back to my YouTube channel Tejumoksh Vlogs. ಎಲ್ಲರಿಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋ ಬಂದುಬಿಟ್ಟು ಲಾಸ್ಟ್ ವೀಡಿಯೋದಲ್ಲಿ ನಾನು ಫ್ಯಾಮಿಲಿ ಟ್ರಿಪ್ ಪಾರ್ಟ್ 1 ಹಾಕಿದ್ದೆ. ಇದು ಪಾರ್ಟ್ 2. ನಾವು ಎಲ್ಲಿಗೆ ಹೋಗಿದ್ದೀವಿ ಏನು ಅಂತ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಆಲ್ರೆಡಿ ನಿಮ್ಗೆ ಗೊತ್ತಾಗಿರಬೇಕು ಎಲ್ಲಿಗೆ ಹೋಗಿದ್ದೀನಿ ಏನು ಅಂತ. ಇಲ್ಲಿ ಬಂದುಬಿಟ್ಟು ನಾವು ಧರ್ಮಸ್ಥಳ ಬಂದಿದ್ದೀವಿ. ಅಲ್ಲಿ ಘಾಟ್ ಸೆಕ್ಷನ್ ನೋಡಿದ ತಕ್ಷಣವೇ ನಿಮ್ಗೆ ಅರ್ಥ ಆಗಬೇಕು ಧರ್ಮಸ್ಥಳ ಅಂತ. ಇಲ್ಲಿ ನಾವು ರೂಮಲ್ಲಿ ಲಾಸ್ಟ್ ರೂಮಲ್ಲಿ ಇದ್ದಾವೆ.
ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ,
ಅಲ್ಲಿ ಹೋಟೆಲ್ ಥರ ಇರುತ್ತೆ. ಅಂದರೆ ಹೀಗೆ ರೂಮ್ಸ್ ಎಲ್ಲ ಇರ್ತಾವಲ್ಲ, ಆಧಾರ್ ಕಾರ್ಡ್ ಕೊಟ್ಟು ರೂಮ್ ತಗೋಬೇಕು. ಹಾಗೆ ಎರಡು ಇದು ನೋಡಿದ್ವಿ, ಫುಲ್ ಆಗಿದ್ವು. ಲಾಸ್ಟಿಗೆ ಇದು ಲಾಸ್ಟಲ್ಲಿದೆ ಗಂಗೋತ್ರಿ ಅಂತ. ಅಲ್ಲಿ ರೂಮೆಲ್ಲ ಖಾಲಿ ಇದ್ವು. ನಾವು ಸ್ಯಾಟರ್ಡೆ ಹೋಗಿರೋದ್ರಿಂದ ನಮಗೆ ಅಷ್ಟೊಂದು ರಶ್ ಇರಲಿಲ್ಲ ಅಲ್ಲಿ ಧರ್ಮಸ್ಥಳ. ಸೊ ಹಾಗಾಗಿ ನಮಗೆ
ಇಲ್ಲೇನಂದರೆ ಆಧಾರ್ ಕಾರ್ಡ್ ಕೊಟ್ಟು ರೂಮ್ಸ್ ತಗೋಬೋದು,
ಇಲ್ಲಿ ಬಂದು ಅಮೌಂಟ್ ಏನಿರೋದಿಲ್ಲ. ಮತ್ತು ನಾವು ಇಲ್ಲಿ 8 o'clock ಹಂಗೆಲ್ಲರೂ ರೆಡಿ ಆದ್ವಿ. ರೆಡಿ ಆಗಿಬಿಟ್ಟು ದರ್ಶನಕ್ಕೆ ಹೋಗೋಣ ಅಂತಂದು ಎಲ್ಲ ರೆಡಿಯಾಗಿ ಕೆಳಗಡೆ ಇಳಿದು ಬಂದ್ವಿ. ಈ ಕಡೆ ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ಈ ರೀತಿ ಆ ಕಡೆ ವಾಟರ್ ಥರ ಫೌಂಟೈನ್, ವಾಟರ್ ಫೌಂಟೈನ್ ಥರ ಇದೆ. ಈ ಕಡೆ ಫಿಶಸ್ ಇದ್ದಾವೆ, ಆ ಕಡೆ ಏನೂ ಇಲ್ಲ. ಮೋಕ್ಷಿತ್ ಅಂತೂ ಫಿಶಸ್ ನೋಡಿ ನಾನು ಇಲ್ಲೇ ಇರ್ತೀನಿ ಬರೋದಿಲ್ಲ ಅಂತ ಹೇಳ್ತಿದ್ದ. ಮತ್ತು ಹಂಗೆ ಇನ್ನೇನು ದರ್ಶನಕ್ಕೆ ಹೊರಟ್ವಿ.
ಅದ್ರಾಗಿಲ್ಲ, ಅದ್ರಾಗಿಲ್ಲ.
ನೋಡಿ, ಇಲ್ಲಿ ರೆಡ್ ಕಲರ್ ಬೋರ್ಡ್ ಕಾಣಿಸ್ತಿದೆಯಲ್ಲ, ಅದು ಬಂದ್ಬಿಟ್ಟು ಹೋಟೆಲ್ಲು. ಅದ್ರ ಸೈಡಲ್ಲೇ ರೂಮ್ಸ್ ಇರೋದು. ನಾವು ಟಿಫನ್ ಮಾಡಲಿಲ್ಲ, ಏನೂ ಮಾಡಲಿಲ್ಲ, ದರ್ಶನಕ್ಕೆ ಹೊರಟ್ವಿ. ಟಿಫನ್ ಮಾಡ್ಕೊತ ಕೂತ್ಕೊಂಡ್ರೆ ದರ್ಶನ ಲೇಟ್ ಆಗುತ್ತೆ ಅಂದ್ಕೊಂಡು ಮತ್ತೆ ಬೇರೆ ಕಡೆ ಹೋಗೋದು ಪ್ಲ್ಯಾನ್ ಇತ್ತು. ಹಾಗಾಗಿ ಇನ್ನೇನು ಟಿಫನ್ ಮಾಡಲಿಲ್ಲ, ಏನಿಲ್ಲ. 8 o'clock ಎಲ್ಲ ರೆಡಿಯಾಗಿ ಹೊರಗಡೆ ಬಂದು ಕಾರಲ್ಲಿ ಕೂತ್ಕೊಂಡು ಇನ್ನು ಟೆಂಪಲ್ ಹತ್ರ ಹೋದ್ವಿ.
ಈ ರೂಮ್ಸ್ ಇರೋ
ಹೋಟೆಲ್ ಬಂದುಬಿಟ್ಟು ಲಾಸ್ಟಲ್ಲಿರುತ್ತೆ. ಸ್ಟಾರ್ಟಿಂಗು ವೈಶಾಲ ಮತ್ತು ಇನ್ನು ಯಾವ್ಯಾವ ಎರಡು ಬರುತ್ತೆ, ಅಕ್ಷಯ ಮತ್ತು ಅವೆರಡು ಆದಮೇಲೆ ಈ ಕಡೆ ಲಾಸ್ಟ್ ಇನ್ನೇನು ಎಂಡಿಂಗಲ್ಲಿ ಈ ಕಡೆ ಇರುತ್ತೆ ಇದು ಗಂಗೋತ್ರಿ ಅಂತ. ಇಲ್ಲಿ ಜಾಸ್ತಿ ಜನ ಅಷ್ಟೊಂದು ಇರೋದಿಲ್ಲ, ತುಂಬ ರಶ್ ಇರುತ್ತೆ.
ಒಂದೊಂದು ಸಲ ಹೇಳೋಕ್ಕಾಗೋದಿಲ್ಲ,
ನಾವು ಹೋಗಿದ್ದು ಸ್ಯಾಟರ್ಡೆ ಆಗಿರೋದ್ರಿಂದ ಅಷ್ಟೊಂದು ರಶ್ ಇರಲಿಲ್ಲ. ಸೋಮವಾರ ವಾರ ಅಲ್ವಾ ಅದು, ಹಾಗಾಗಿ ಫುಲ್ ರಶ್ ಇರುತ್ತೆ ಅವಾಗ. ನಾವು ಹೋದಾಗ ಅಷ್ಟೊಂದು ರಶ್ ಇರಲಿಲ್ಲ. ಮತ್ತು ನೋಡಿ, ಕೂತ್ಕೊಂಡು ಕಾರಲ್ಲಿ ಇನ್ನೇನು ದರ್ಶನಕ್ಕಂತ ಹೊರಟ್ವಿ.
ಬಂದ್ವಿ. ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡೋಣ ಅಂತ ಕಾರ್ ಪಾರ್ಕಿಂಗ್ ಮಾಡಿದ್ವಿ. ನನ್ನ ತಮ್ಮ ಒಂದಷ್ಟು ಫೋಟೋಸ್ ತೆಗೆಸ್ಕೊಂಡ ಇಲ್ಲಿ. ಅಲ್ಲಿ ನಮ್ಮಪ್ಪ ಅಮ್ಮ ಮತ್ತು ಮೋಕ್ಷಿತರಪ್ಪ ಎಲ್ಲ ಹೋಗ್ತಾ ಇದ್ದಾರೆ ಈ ಸೈಡು. ನಾವು ಇಲ್ಲಿ ನಾನು ನನ್ನ ತಮ್ಮ ಇನ್ನು ಲಾಸ್ಟಲ್ಲಿ ಹೋಗೋಣ ಅಂತ ಹಿಂಗೆ ಫೋಟೋಸು ವಿಡಿಯೋ ಮಾಡ್ಕೊತ ಹೋಗ್ತಾ ಇದ್ವಿ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಲ್ಲ ರೆಡ್ ಕಲರ್, ಅದೇ ದೇವಸ್ಥಾನ. ಫುಲ್ ಬಿಸಿಲಂದರೆ ಬಿಸಿಲು. 8 ಓ ಕ್ಲಾಕ್ಗೆ ಎಷ್ಟು ಬಿಸಿಲಿದೆ ಅಂದರೆ ಆ ಕಡೆ ಸೈಡು ಫುಲ್ ಬಿಸಿಲಂತೆ. ನಮಗೆ ಗೊತ್ತಿರಲಿಲ್ಲ. ನಾವು ಎಲ್ಲ ಸ್ವೆಟರು ಮತ್ತು ಫುಲ್ ಸ್ಲೀವ್ಸ್ ಇರೋ ಡ್ರೆಸ್ಗಳು ಅವನ್ನೇ ತಗೊಂಡೋಗಿದ್ದೀವಿ. ಮೋಕ್ಷಿತ್ಗಾಗಲಿ ನಮಗಾಗಲಿ ಫುಲ್ಲು ಚಳಿ ಆಗುತ್ತೆ ಅಂದ್ಕೊಂಡು ಆ ಥರ ತಗೊಂಡೋಗಿದ್ವಿ.
ಆ ಥರ ತಗೊಂಡೋಗಿದ್ವಿ. ಅಲ್ಲಿ ನೋಡಿದ್ರೆ
ಫುಲ್ ಬಿಸಿಲಂದರೆ ಬಿಸಿಲು, ಇರೋಕ್ಕಾಗ್ತಿಲ್ಲ, ಅಷ್ಟು ಸೆಕೆ ಸೆಕೆ ಆಗ್ತಾ ಇದೆ. 8 ಗಂಟೆಗೇ ಸೆಕೆ ಅಂದರೆ ಸೆಕೆ, ಬಿಸಿಲು ಫುಲ್ಲು ಹೆವಿ ಬಿಸಿಲಲ್ಲಿರೋದು.
ಇಷ್ಟು ಚಳಿಗಾಲದಾಗ ಅಷ್ಟು ಬಿಸಿಲಿರುತ್ತೆ ಅದು.
ನಮ್ಮ ದುರ್ಗದಲ್ಲಿ ಮಾತ್ರ ಫುಲ್ಲು ಚಳಿ ಆಗ್ತಾ ಇರುತ್ತೆ. ಹಾಗಾಗಿ ನಾವೆಲ್ಲ ಸ್ವೆಟರ್ಸ್ ಎಲ್ಲ ತೊಗೊಂಡೋಗಿದ್ವಿ. ಯಾರಿಗಾದರೂ ಗೊತ್ತಿಲ್ಲ ಅಂತಂದರೆ ನಿಮಗೆ ತಿಳ್ಕೊಂಡು ಹೋಗಿ, ಅಲ್ಲಿ ಬಿಸಿಲಂದರೆ ಬಿಸಿಲಿರುತ್ತೆ. ದರ್ಶನಕ್ಕಂತ ಒಳಗಡೆ ಹೋದ್ವಿ. ಇಲ್ಲಿ ತಿರುಪತಿನಾಗ ಹೆಂಗೆ ಇದು ಕೂಡಾಕ್ತಾರೋ ಹಂಗೆ ಇಲ್ಲಿ ಕೂಡ ರೂಮಲ್ಲಿ ಹಾಕ್ಬಿಟ್ಟು ಒಂದು 5 ಮಿನಿಟ್ಸ್ ಏನೋ ಇಟ್ಟಿದ್ರು.
ತಾರೆ.
ತಿರುಪತಿಯಲ್ಲಾದರೆ ಒಂದು 1 ಅವರು, ಒಂದು ಹಾಫ್ ಆನ್ ಅವರು ಹಾಗೆಲ್ಲ ಇರುತ್ತೆ. ಇಲ್ಲಿ ರಶ್ ಇರಲಿಲ್ಲ, ಹಾಗಾಗಿ 5 ಮಿನಿಟ್ಸ್ ಏನು ಬಿಟ್ಟಿದ್ರು ಅನಿಸುತ್ತೆ. ಗೊತ್ತಿಲ್ಲ ಎಷ್ಟೊತ್ತಿರುತ್ತೆ ಮಾಮೂಲಿ ಟೈಮ್ನಾಗಂತ. ನಾವು ಹೋದಾಗ ಮಾತ್ರ 5 ಮಿನಿಟ್ಸ್ ರೂಮಲ್ಲಿ ಹೀಗೆ ಎಲ್ಲ ಲಾಕ್ ಮಾಡಿಬಿಟ್ಟಿದ್ರು, ಡೋರ್ ಹಾಕಿ. ಹಂಗೆ ಒಂದಷ್ಟು ಫೋಟೋಸ್ ತಕ್ಕೊಂಡ್ವಿ. ಟಿಫನ್ ಕೂಡ ಮಾಡಿರಲಿಲ್ಲಲ್ಲ, ಅಲ್ಲೇ ಶಾಪ್ ಇದೆ, ಅದರಲ್ಲೇ ಬಿಸ್ಕತ್ತು ಎಲ್ಲ ಸಿಗ್ತವೆ. ಹಾಗಾಗಿ ಬಿಸ್ಕತ್ ತೊಗೊಂಡ್ವಿ, ಬಿಸ್ಕತ್ ತಿಂತಾ ಇದ್ದೀವಿ.
ಪಾಪ ಮೋಕ್ಷಿತ್ ಸಮೇತ ಹಾಲು ಏನೂ ಕುಡ್ದಿರ್ಲಿಲ್ಲ. ಅವನು ಪಾಪ
ಪಾಪ ಅದಕ್ಕೆ ಹೊಟ್ಟೆ ಹಸ್ಕೊಂಡಿದ್ದ, ಬಿಸ್ಕತ್ ತಿಂತಾ ಇದ್ದ. ಒಂದು 10 o'clock 11 10 ಓ ಕ್ಲಾಕ್ಗೆಲ್ಲ ದರ್ಶನ ಆಗೋಯ್ತು. ಹೊರ್ಗಡೆ ಬಂದಿದ್ವಿ. ಒಂದು
ನೋಡಿ, ಇಲ್ಲಿ ಎಲ್ಲ
ಓಪನ್ ಮಾಡಿದ್ರು. 5 ಮಿನಿಟ್ಸ್ ಆದಮೇಲೆ ಇನ್ನೇನು ದರ್ಶನ ಮುಗೀತು. ಹೊರಗಡೆ ಇಲ್ಲಿ ಕುತ್ಕೊಂಡಿದ್ವಿ. ನಮ್ಮ ಮನೆಯವರು ಪ್ರಸಾದ ತರ್ತೀನಿ ಅಂತ ಹೋಗಿದ್ದರು. ಹಾಗಾಗಿ ನಾವೆಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಒಂದು ಪ್ರಸಾದ ತಂದಮೇಲೆ ಇನ್ನು ಹೊರಗಡೆ ಬಂದ್ವಿ. ಒಂದಷ್ಟು ಫೋಟೋಸ್ ತಕ್ಕೊಂಡಿದ್ವಿ, ಅದನ್ನು ಹಾಕ್ತೀನಿ ಲಾಸ್ಟಲ್ಲಿ.
ನೋಡಿ, ಬಿಸಿಲು ಅಂದರೆ ಬಿಸಿಲು, ಸಖತ್ತು
ಹಾಕ್ತೀನಿ. ಇನ್ನು ಬಿಸಿಲಿದೆ, ಫುಲ್ ನಿಂತ್ಕೊಳಕ್ಕೆ ಆಗ್ತಿಲ್ಲ. ತಲೆನೋವು ಅಂದರೆ ತಲೆನೋವು. ಅದು ಟಿಫನ್ ಬೇರೆ ಮಾಡಿರಲಿಲ್ಲ ಬೆಳಿಗ್ಗೆ ಬೆಳಿಗ್ಗೆ. ಟಿಫನ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು, ಅಂದರೆ ಲೇಟ್ ಆಗುತ್ತೆ ಅಂದ್ಕೊಂಡು ಅದೇ ಬಂದುಬಿಟ್ವಿ ದರ್ಶನಕ್ಕೆ. ಮತ್ತು ಇಲ್ಲಿ ಪ್ರಸಾದಕ್ಕಂತ ಹೋದ್ವಿ. ಅಲ್ಲಿ ನೋಡಿದ್ರೆ 11:30, 11:45 ಹಾಗೆ ಓಪನ್ ಮಾಡೋದು ಅಂತಂದರು. ಅಲ್ಲಿ ಫುಲ್ ಕ್ಯೂ ನಿಂತಿದ್ರು. ಪಾಪ ಮೋಕ್ಷಿತ್ ಹೊಟ್ಟೆ ಹಸಿತಿತ್ತು, ನಮಗೂ ಎಲ್ಲ ತಲೆನೋವು ಬಂದಂಗಾಗಿತ್ತು. ಟೀ ಕಾಫಿ ಸಮೇತ ಕುಡಿದಿರ್ಲಿಲ್ಲ. ಹಾಗಾಗಿ ಇನ್ನೇನು ಹೊರ್ಗಡೆನೆ ತಿಂದ್ಬಿಡೋಣ ಅಂದ್ಕೊಂಡು ಹೋಟ್ಲಿಗೆ ಹೋದ್ವಿ. ಇಲ್ಲಿ ನಮ್ಮ ಅಪ್ಪ ಅವರು ಸ್ವಲ್ಪ ಎಲ್ಲ ಆ ಕಡೆ ಎಲ್ಲ ಹೋಗಿದ್ರು.
ಒಂದು ಸ್ವಲ್ಪ ಹೊತ್ತು ಇಲ್ಲಿ
ಹೊರ್ಗಡೆ ಹೀಗೆ ಹಾಲ್ ಥರ ಇದೆ, ಅಲ್ಲಿ ಕುತ್ಕೊಳ್ಳೋಣ ಅಂತಂದು ಅಲ್ಲಿ ಕುತ್ಕೊಂಡಿದ್ವಿ. ಮತ್ತು ಬಂದಮೇಲೆ ನಮ್ಮಪ್ಪ, ನನ್ನ ತಮ್ಮ ಮತ್ತು ಎಲ್ಲರೂ ಹೋದ್ವಿ. ಅದೇ ಪ್ರಸಾದ ತಿನ್ನೋಕ್ಕಂತ ಹೋದ್ವಿ. ಅಲ್ಲಿ ಟೈಮ್ ಆಗುತ್ತೆ ಅಂದ್ಬಿಟ್ಟು ಇನ್ನೇನು ಹಾಗೆ ಬೇರೆ ಕಡೆ ಹೋಗಬೇಕು ಅಂತಂದು ನೆಕ್ಸ್ಟ್ ಹೋಟ್ಲಿಗೆ ಹೋದ್ವಿ. ಹೋಟ್ಲಿಗೆ ಹೋಗಿ ಇನ್ನೇನು ಪಲಾವು ಮತ್ತು ಒಬ್ಬರು ಇಡ್ಲಿ, ವಡ, ದೋಸೆ ಆ ರೀತಿ ತಗೊಂಡು ತಿಂದ್ವಿ. ತಿಂದಾದಮೇಲೆ ಇನ್ನೇನು ರೂಮ್ಗೆ ಬಂದ್ವಿ. ಇನ್ನೇನು ರೂಮಿಗೆ ಬಂದ್ವಿ. ರೂಮಿಗೆ ಬಂದಾದಮೇಲೆ ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಸ್ನ್ಯಾಕ್ಸ್ ಎಲ್ಲ ಇದ್ವಲ್ಲ ಹಾಗೆ ತಿನ್ನೋಣ ಅಂತ ಅಂದ್ಬಿಟ್ಟು ಅವಲಕ್ಕಿ, ಮಿಕ್ಸರು ಮತ್ತು ಕಡಲೆಕಾಯಿ ಇವೆಲ್ಲ ತಂದಿದ್ದರು ನಮ್ಮಮ್ಮ. ಈ ರೀತಿ ಎಲ್ಲ ತಿಂದ್ಕೊಂಡು ಇನ್ನೇನು ಲೇಟ್ ಆಗುತ್ತೆ, ಬೇರೆ ಕಡೆ ಹೋಗಬೇಕು ಅಂತಂದು ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. ಇನ್ನು ಬೇರೆ ಕಡೆ ಏನೆಲ್ಲಿಗೆ ಹೋಗ್ತೀವಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ.
ದೂರ ಆಯ್ತಲ್ಲ, ಅದಕ್ಕೆ ಯಾರು
ಇನ್ನೇನು ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. ಹೊರಗಡೆ ಬಂದು ಇಲ್ಲಿ ಒಂದು ಹುಲಿ ಇದೆ. ಹುಲಿನ ಅದು ಮಾಡಿರೋ ಹುಲಿ ಹತ್ತಿನಲ್ಲಿ ಈ ರೀತಿ ಎಲ್ಲ ಮಾಡಿರೋದು. ನನ್ನ ತಮ್ಮ ಬಂದ್ಬಿಟ್ಟು ಇದು ಹುಲಿ ಮಕ್ಕದ್ದು ತಂದಿಟ್ಟಿದ್ದಾರೆ, ಅದು ಸತ್ತೋದ್ಮೇಲೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದ.
ನಿಜವಾಗ್ಲೂ ಹುಲಿ
ಅದಕ್ಕೆ ಅಲ್ಲಿ ನೋಡಿದ್ರೆ ನಮಗೆ ತಂತಿ ಥರ ಎಲ್ಲ ಕಾಣಿಸ್ತಿತ್ತು.
ಹಂದಿ ನೋಡೋದು.
ಏ ಇದು ಮಾಡಿರೋದು ಅಂತ ನಾನು ಅಂತಿದ್ದೆ. ಮತ್ತು ಇನ್ನೇನು ಹೊರಗಡೆ ಬಂದ್ವಲ್ಲ, ಅಲ್ಲಿ ಫಿಶ್ ಇದ್ವಲ್ಲ, ಅಲ್ಲೊಂದು ಸ್ವಲ್ಪ ಹೊತ್ತು ಮೋಕ್ಷಿತ್ ಆಟ ಆಡ್ತಿದ್ದ. ಮತ್ತು ಅದಾದಮೇಲೆ ಇನ್ನೇನು ಬಂದ್ವಿ. ಹೊರ್ಗಡೆ ಬಂದುಬಿಟ್ಟು ಕಾರಲ್ಲಿ ಕೂತ್ಕೊಳ್ಳೋಣ ಅಂತ ಹೋದ್ವಿ. ಫುಲ್ಲು ಬಿಸಿಲಂದರೆ ಬಿಸಿಲು. ಈ ಹೋಟೆಲ್ ಬಂದ್ಬಿಟ್ಟು ಗಂಗೋತ್ರಿ ಹೋಟೆಲ್ ಅಂತ.
ನೀವು ಯಾರಾದರೂ ಧರ್ಮಸ್ಥಳಕ್ಕೆ
ಹೋದವರು ಈ ಹೋಟೆಲ್ಗೆ ಹೋಗಿ, ಫುಲ್ ಲಾಸ್ಟಲ್ಲಿರುತ್ತೆ, ಅಷ್ಟೊಂದು ರಶ್ಶು ಇರೋದಿಲ್ಲ ಅದರಲ್ಲಿ.
ವಾಟರ್ ಫೆಸಿಲಿಟೀಸು ಎಲ್ಲ
ಚೆನ್ನಾಗಿರುತ್ತೆ. ಮತ್ತು ಇದು ಬಿಸಿನೀರು ಬರಲ್ಲ, ಓನ್ಲಿ ತಣ್ಣೀರು, ಕೋಲ್ಡ್ ವಾಟರ್ ಮಾತ್ರ ಬರೋದು. ನೋಡಿ ಈಗೆಲ್ಲ ಸ್ಟಾರ್ಟಿಂಗೆಲ್ಲ ಈ ರೀತಿ ಇರುತ್ತೆ ಎಂಟ್ರೆನ್ಸು.
ಗಂಗೋತ್ರಿ ಹೋಟೆಲ್ ಅಂತ. ಮತ್ತು ಇನ್ನೇನು ಕಾರಲ್ಲಿ ಹತ್ಕೊಂಡು ಕೂತ್ಕೊಂಡು ಫುಲ್ ಬಿಸಿಲು ಅಂದರೆ ಬಿಸಿಲು. ಇನ್ನು ಬೇರೆ ಕಡೆ ಸ್ಟಾರ್ಟ್ ಮಾಡಿದ್ವಿ ಜರ್ನಿ.
ಹೋಗ್ಬೇಕಾದ್ರೆ ನೈಟ್ ಟೈಮ್ ಹೋಗಿದ್ವಿ, ಅಷ್ಟೊಂದು ನೋಡೋಕ್ಕಾಗಲಿಲ್ಲ.
ಮತ್ತು ಇನ್ನೇನು ವಾಪಸ್ ಅಂದರೆ ಬೇರೆ ಕಡೆ ಹೋಗ್ಬೇಕಾದ್ರೆ ಮಾರ್ನಿಂಗ್ ಇತ್ತಲ್ಲ, ಹಾಗಾಗಿ ಹಂಗೆ ಎಲ್ಲ ನೋಡ್ಕೊತ ಅಲ್ಲಲ್ಲಿ ನಿಲ್ಲಿಸ್ಕೊತ ಹೋದ್ವಿ.
ಚಳಿಗಾಲದಾಗ ಎಷ್ಟು ಬಿಸಿಲು ಸೆಕೆ ಇದೆ ಅಂದರೆ ಇನ್ನು ಬಿಸಿಲುಗಾಲದಾಗ ಇನ್ನೆಷ್ಟು ಸೆಕೆ ಇರಬಾರ್ದು. ಅಪ್ಪಾ, ಎಷ್ಟು ಸೆಕೆ ಅಂದರೆ ಅಷ್ಟು ಸೆಕೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲಿಗೆ ಹೋಗಿದ್ವಿ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.
ತೋರಿಸ್ತೀನಿ.
ಧರ್ಮಸ್ಥಳದಾಗೆ ತೆಗೆಸ್ಕೊಂಡಿರೋ ಒಂದಷ್ಟು ಫೋಟೋಸ್ ಹಾಕ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ.
ಇನ್ನೂ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ಇದ್ವು, ಅವೆಲ್ಲ ಡಿಲೀಟ್ ಆಗೋಗಿದ್ದಾವೆ. ಏನೋ ಡಿಲೀಟ್ ಮಾಡೋಕ್ಕೋಗಿ ಡಿಲೀಟ್ ಆಗೋಗಿದ್ದಾವೆ. ಹಿಂಗೆ ವೀಡಿಯೋಸ್ ಏನಾದರೂ ಡಿಲೀಟ್ ಆದರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ?
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಟಾಟಾ, ಬಾಯ್.